ನಮಸ್ಕಾರ, ನಾನು ಡಾಕ್ಟರ್ ರಮೇಶ್ ಬೆಲ್ಲಂಕೊಂಡ. ಆ, ಇತ್ತೀಚಿನ ದಿನಗಳಲ್ಲಿ ಮೆಟ್ರೋ ಆ, ದರ ತುಂಬ ಜಾಸ್ತಿ ಆಗಿರೋದ್ರ ಬಗ್ಗೆ ತುಂಬ ಚರ್ಚೆ ನಡೀತಾ ಇದೆ. ಅವ್ರ ತಪ್ಪು ಅಂತ ಇವರು, ಇವ್ರ ತಪ್ಪು ಅಂತ ಅವರು, ಒಬ್ಬರ ಮೇಲೊಬ್ಬರು ಕೈ ತೋರಿಸ್ಕೊಂಡು ಎಲ್ಲರೂ ಆ, ಜವಾಬ್ದಾರಿಯಿಂದ ಜಾರ್ಕೋತಾ ಇದ್ದಾರೆ. ಆದರೆ ಇವೆಲ್ಲದರಲ್ಲೂ ಒಂದು ಅತಿ ಮುಖ್ಯವಾದ ಪ್ರಶ್ನೆಯ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. Bengaluru ನಗರದ ಮೆಟ್ರೋ ಸಿಸ್ಟಮ್, ಅದರ ಅದರ ಮಾಲೀಕತ್ವ ಆಗಲಿ, ಅದರ ನಿರ್ವಹಣೆ ಜವಾಬ್ದಾರಿ ಆಗಲಿ, ಡೈರೆಕ್ಟಾಗಲಿ ಇಂಡೈರೆಕ್ಟಾಗಲಿ ಒಕ್ಕೂಟ ಸರ್ಕಾರದ ಕೈಲಿ ಯಾಕಿದೆ? ಭಾರತ ಸರ್ಕಾರದ ಕೈಲಿ ಯಾಕಿದೆ? ಇದು Bengaluru ಇನ ಜನ ಉಪಯೋಗಿಸೋದು, Bengaluru ಇನ ನೆಲದ ಮೇಲಿರೋದು, Bengaluru ಇನ ನೆಲದ ಆ, ಅಡಿ ಆ, ಸುರಂಗದಲ್ಲಿರೋದು, ಆ, Bengaluru ಜನ ಓಡಾಡೋದು, Bengaluru ಜನ ಇದಕ್ಕೆ ದರ ಕಟ್ಟೋದು. ಇದು ನಮಗೆ ಬೇಕಾದ ನಮ್ಮ ನಮ್ಮ ಸಾರಿಗೆ ವ್ಯವಸ್ಥೆ, ನಮ್ಮ Bengaluru ಇನ ಸಾರಿಗೆ ವ್ಯವಸ್ಥೆ. ಹೌದು, Bengaluru ಇನಲ್ಲಿ, ಆ, ಕರ್ನಾಟಕ ರಾಜ್ಯದಲ್ಲಿ Bengaluru ಅತಿ ಮುಖ್ಯವಾದ ಒಂದು ಆ, ಪ್ರದೇಶ. ಅತಿ ಈ Bengaluru ಇನಲ್ಲಿ ನಡೆಯೋದು ಅತಿ ಒಂದು ಒಂದು ಅತಿ ಮುಖ್ಯವಾದ ಆ, ವಿಷಯ. ಕರ್ನಾಟಕ ರಾಜ್ಯದ ಕೈಲಿರಬೇಕು. ಕರ್ನಾಟಕ ಇದು ಕರ್ನಾಟಕದ ರಾಜಧಾನಿ, ಕರ್ನಾಟಕ ರಾಜ್ಯದ ಕೈಲಿ ಇರ್ಬೋದು, ಇರಬೇಕು, Bengaluru ನಗರದ ಕೈಲಿರ್ಬೇಕು. ಒಕ್ಕೂಟ ಸರ್ಕಾರದ ಕೈಲಿ ಯಾತಕ್ಕೆ ಇರಬೇಕು? ಭಾರತ ಸರ್ಕಾರದ ಕೈಲಿ ಯಾತಕ್ಕೆ ಇರಬೇಕು? ಭಾರತ ಸರ್ಕಾರದ ರೋಲ್ ಬಂದು, ಅದರ ಪಾತ್ರ ಬಂದು ಅಡ್ವೈಸರಿ ಸರ್ವಿಸಸ್, ಏನು ಟೆಕ್ನಿಕಲ್ ಅಸಿಸ್ಟೆನ್ಸ್ ಕೊಡೋದಾಗಲಿ, ಯಾವುದೇ ರೀತಿ ಅನುಕೂಲ ಮಾಡಿಕೊಡೋದಾಗಲಿ, ಏನು ಸಲಹೆ ಕೊಡೋದಾಗಲಿ, ಈ ಥರ ಇರಬೇಕೆ ಹೊರತು ಮೇ ಬಿ ರೇಟಿಂಗ್ ಮಾಡ್ಬೋದು ಬೇಕಾದರೆ. ಬೇರೆ ಬೇರೆ ಆ, ಇಡೀ ದೇಶದಲ್ಲಿ ಬೇರೆ ಬೇರೆ ಆ, ಆ, ನಗರಗಳಲ್ಲಿ ಇರೋ ಮೆಟ್ರೋ ಸಿಸ್ಟಮ್ಗಳಿಗೆ ಹೋಲಿಸ್ಕೊಂಡ್ರೆ ಇದು ಹೇಗಿದೆ, ಅಥವಾ ಮೇ ಬಿ ಅಂತಾರಾಷ್ಟ್ರೀಯವಾಗೂ ಕೂಡ ಮೆಟ್ರೋ ಸಿಸ್ಟಮ್ಗಳಿಗೆ ಹೋಲಿಸ್ಕೊಂಡ್ರೆ ಹೇಗಿದೆ, ಆ ಅಂಥದಕ್ಕೆ ಸಲಹೆ ಕೊಡ್ಬೋದು, ಬೆಂಬಲ ಕೊಡ್ಬೋದು, ಕೊಡಬೇಕು, ಬೆಂಬಲ ಕೊಡಬೇಕು, ಸಹಕಾರ ಕೊಡಬೇಕು. ಆದರೆ ಮಾಲೀಕತ್ವ ಒಕ್ಕೂಟ ಸರ್ಕಾರ, ಭಾರತ ಸರ್ಕಾರದ ಕೈಲಿ ಇರೋದಕ್ಕೆ ಅದಕ್ಕೇನು ಆಧಾರ ಇಲ್ಲ. ಆ, ಆಮೇಲೆ ಅದರ ನಿರ್ವಹಣೆ ಜವಾಬ್ದಾರಿ ಭಾರತ ಸರ್ಕಾರದ ಕೈಲಿರೋದಕ್ಕೇನು ಆಧಾರ ಇಲ್ಲ. ಪ್ರಜಾಪ್ರಭುತ್ವ ಅಂದರೆ ಮ್ಯಾಕ್ಸಿಮಮ್ ಪಾಸಿಬಲ್ ಡಿಸೆಂಟ್ರಲೈಸೇಷನ್, ಅಂದರೆ ಅತಿ ಹೆಚ್ಚು ಆ, ಎಷ್ಟು ಜಸ್ಟ್ ಜಾಸ್ತಿ ಸಾಧ್ಯ ಆಗುತ್ತೋ ಅಷ್ಟು ಗರಿಷ್ಠ ಆ, ವಿಕೇಂದ್ರೀಕರಣ, ಅದೇ ಪ್ರಜಾಪ್ರಭುತ್ವ, ಪ್ರ ಪ್ರಜಾಪ್ರಭುತ್ವದ ಮೂಲ ತತ್ವ. See, centralisation is a is a is a core of dictatorship. ಕೇಂದ್ರೀಕರಣ ಬಂದು ಸರ್ವಾಧಿಕಾರದ ಅಮ್, ಆ, ಅಲ್ಲಿ ಇರೋ ಒಂದು ಮೂಲ ತತ್ವ ಅದು. ನಮ್ಗೆ ಅದು ಬೇಡ. ಸೊ ಈಗ ತಪ್ಪಾಗಿದೆ, ಯಾಕೋ ಆಗಿದೆ, ಬಟ್ ಎನಿವೆ ಈಗಲಾದ್ರೂ ಅದನ್ನ ನಾವು ಸರಿ ಮಾಡಬೇಕು. Bengaluru ನಗರದ metro B M R C ಎಲ್ನ ಅದಕ್ಕೆ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಜವಾಬ್ದಾರಿ, ನಿರ್ವಹಣೆ, ಮಾಲೀಕತ್ವ ಎಲ್ಲ ಕೂಡ ರಾಜ್ಯ ಸರ್ಕಾರದ ಹಾಗೂ ಆ, Bengaluru ನಗರ ಸರ್ಕಾರದ ಅಡಿಯಲ್ಲಿ ಇರಬೇಕೆ ಹೊರತು ಕೇಂದ್ರ ಸರ್ಕಾರಕ್ಕೆ ಇದರಲ್ಲಿ ಯಾವುದೇ ಬಿಸ್ನೆಸ್ ಇಲ್ಲ. ನಮ್ಮ ಎಮ್ ಎಲ್ ಎಗಳು, ಎಂ ಪಿಗಳು ಇದ್ರ ಬಗ್ಗೆ ಯೋಚನೆ ಮಾಡಿ ಮಾತಾಡಿ. ನಮ್ಮ ವಿಧಾನಸಭೆಯಲ್ಲಿ ಇದ್ರ ಬಗ್ಗೆ ಒಂದು ನಿರ್ಣಯ, ಆ, ಒಂದು ರೆಸೊಲ್ಯೂಷನ್ ಪಾಸ್ ಮಾಡಲಿ. ಇದನ್ನು ಅದಕ್ಕೆ ಕೇಂದ್ರ ಸರ್ಕಾರ ಏನು ಕೊಟ್ಟಿದೆಯೋ ಅವ್ರಿಗೆ ಕೊಡಬೇಕಾಗಿರೋ ದುಡ್ಡು ಕೊಟ್ಬಿಡಲಿ.
ಇದರಲ್ಲಿ ಬರೋ ದರ ಕೇಂದ್ರ ಸರ್ಕಾರಕ್ಕೆ ಹೋಗೋದು ಬೇಡ, ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಹೋಗೋದು ಬೇಡ. ಹೌದು, B M R C L ಒಂದು ಸ್ವಾಯತ್ತ ಸಂಸ್ಥೆ. ಆ ಸ್ವಾಯತ್ತ ಸಂಸ್ಥೆಗೆ ಅದು ಹೇಗೆ ಅದು ಅದಕ್ಕೆ ಅದರ ಆಡಳಿತ ಹೇಗೆ ಯಾರು ನಿರ್ಧಾರ ಮಾಡ್ತಾರೆ? ಅದು ಇದು see this is a public utility. ಇದು ಎಲ್ಲ ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಬೇಕಾಗಿರೋದು. ಹಾಗಾಗಿ ಅದರ ಕಂಟ್ರೋಲು ಸರ್ಕಾರದ ಕೈಲಿರಬೇಕು, ಲೋಕಲ್ ಸರ್ಕಾರದ ಕೈಲಿರಬೇಕು, ಕೇಂದ್ರ ಸರ್ಕಾರ ಡೆಲ್ಲಿಲಿ ಕೂತಿರೋ ಸರ್ಕಾರ ಕೈಲಿರಬಾರ್ದು. ಇದನ್ನು ಈ ಆಗಿರೋ ತಪ್ಪನ್ನು ತಿದ್ದು ಅದಕ್ಕೆ ತಿದ್ದುಪಡಿ ಆದಷ್ಟು ಬೇಗ ಆಗಲಿ ಅಂತ ಆಶಿಸ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.